ಇದು ಶ್ರಾವಣ ಮಾಸ. ಮದುವೆ ದಿನಾಂಕ ನಿಶ್ಚಯ ಮಾಡಲು ಸಿದ್ಧತೆ ಆರಂಭವಾಗಿದೆ. ಪ್ರೀ ವೆಡ್ಡಿಂಗ್ ಶೂಟ್ಗಳ ಭರಾಟೆಯೂ ಜೋರಾಗಿದೆ. ಬೆಂಗಳೂರಿನಲ್ಲಿ ಫೋಟೋ ಶೂಟ್ ಮಾಡಿಸಬಹುದಾದ ಸೂಪರ್ ಪ್ಲೇಸಸ್ ಬಗ್ಗೆ ಡೀಟೇಲ್ಸ್ ಕೊಡ್ತೀವಿ, ಮಿಸ್ ಮಾಡದೆ ಈ ಸ್ಟೋರಿ ನೋಡಿ.
ಶತಮಾನಗಳ ಹಿಂದೆ ವರ್ಷಕ್ಕೋ ಇಲ್ಲ ಯಾವುದೋ ಹಬ್ಬಕ್ಕೋ ನಮ್ಮದೇ ಆದ ಒಂದು ಪಟ ಸಿಗ್ತಿತ್ತು. ಆದ್ರೀಗ ನಿಮಿಷಕ್ಕೊಂದು ಗೆಟಪ್ನಲ್ಲಿ ನಾವು ಸೆಲ್ಫಿ, ಫೋಟೋಶೂಟ್ ಮಾಡ್ಕೊಳ್ಬಹುದು. ಪ್ರೀ ವೆಡ್ಡಿಂಗ್ ಶೂಟ್, ಮದುವೆ, ಬೇಬಿ ಬಂಪ್ ಹೀಗೆ ಫೋಟೋಶೂಟ್ಗಳ ಪಟ್ಟಿ ದೊಡ್ಡದಿದೆ. ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸೋಕೆ ಸೂಕ್ತ ಸ್ಥಳಗಳನ್ನ ಹುಡುಕ್ತಾನೆ ಇರ್ತೀವಿ. ಪರಿಸರದ ಮಧ್ಯೆ ಬೀಚ್ ಅಂತ ಸಾಕಷ್ಟು ಹಣ ಇದಕ್ಕೆ ಖರ್ಚಾಗಿ ಹೋಗುತ್ತೆ. ಹೀಗಾಗಿ ಇಷ್ಟೊಂದು ಹಣ ಖರ್ಚು ಮಾಡೋ ಬದಲಾಗಿ ನೀವೇನಾದ್ರೂ ಬೆಂಗಳೂರಿನವರಾಗಿದ್ರೆ ಇಲ್ಲಿರುವ ಸುತ್ತಮುತ್ತ ಸ್ಥಳಗಳಲ್ಲೇ ಶೂಟ್ ಮಾಡಿಸಿ. ದುಬಾರಿ ಹಣ ಖರ್ಚು ವೆಚ್ಚವಾಗುವುದನ್ನ ನಿಲ್ಲಿಸಿ. ಹಾಗಾದ್ರೆ ಬೆಂಗಳೂರಿನಲ್ಲಿ ನೀವು ಫೋಟೋಶೂಟ್ ಮಾಡಿಸಬಹುದಾದ ಸ್ಥಳಗಳು ಯಾವುದಿದೆ ನೋಡೋಣ. ಬೆಂಗಳೂರು ಅರಮನೆಯಲ್ಲಿ ರಾಜಮನೆತನ ಲುಕ್. ನೀವು ಫೋಟೋಶೂಟ್ ಮಾಡಿಸಲು ಬಯಸಿದ್ರೆ ಬೆಂಗಳೂರು ಅರಮನೆಯು ಉತ್ತಮ ಆಯ್ಕೆ ಎನ್ನಬಹುದು. ಅದರಲ್ಲಿ ವೆಡ್ಡಿಂಗ್ ಫೋಟೋಶೂಟ್ಗಳಿಗೆ ಈ ತಾಣವನ್ನ ಆಯ್ಕೆ ಮಾಡಿಕೊಳ್ಳಬಹುದು. ಹಚ್ಚ ಹಸಿರಿನ ಉದ್ಯಾನಗಳು, ರಾಯಲ್ ಆಗಿರುವ ಒಳಾಂಗಣ, ಪುರಾತನ ಮರದ ಮೆಟ್ಟಿಲುಗಳು, ವಿಸ್ತಾರವಾದ ಹುಲ್ಲು ಹಾಸುಗಳಿದ್ದು ನಿಮ್ಮನ್ನ ಬೇರೆಯದ್ದೇ ಲೋಕಕ್ಕೆ ಕರೆದುಕೊಂಡು ಹೋಗುತ್ತದೆ. ಬೆಂಗಳೂರು ಅರಮನೆ ಬೆಂಗಳೂರಿನ ಹಿಂದಿನ ರಾಜ ನಿವಾಸವಾಗಿದ್ದು ಈಗ ಪ್ರವಾಸಿ ಆಕರ್ಷಣೆ ಮತ್ತು ಸಭಾಂಗಣವಾಗಿದೆ. ಬೆಂಗಳೂರಿನಲ್ಲಿ ಅಧ್ಯಯನವನ್ನ ಕೈಗೊಳ್ಳುತ್ತಿದ್ದ ಮೈಸೂರಿನ ಯುವ ಮಹಾರಾಜ 10ನೇ ಚಾಮರಾಜೇಂದ್ರ ಒಡೆಯರವರ ನಿವಾಸವಾಗಿ 1878ರಲ್ಲಿ ಬೆಂಗಳೂರು ಅರಮನೆಯನ್ನ ನಿರ್ಮಿಸಲಾಯಿತು. 34 ಮಲಗುವ ಕೋಣೆಗಳು ಮತ್ತು ಈಜುಕೊಳ, ಕೋಟೆಯ ಗಡಿಯಾರ ಗೋಪುರಗಳು, ಮರದ ಕೆತ್ತನೆಗಳು, ವರ್ಣಚಿತ್ರಗಳು ಮತ್ತು ಚಿತ್ತಾರಗಳೊಂದಿಗೆ ಅಲಂಕಾರಗೊಂಡ ಸೊಗಸಾದ ಒಳಾಂಗಣ ಇದೆ. ಇನ್ನು ಮರದ ಫ್ಯಾನ್ ಮತ್ತು ಆಮದು ಮಾಡಿದ ಕಲಾಕೃತಿಗಳು, ಅರಮನೆಯ ಹೊರಗಿನ ಗೋಡೆಯ ಮೇಲೆ ಹಬ್ಬಿರುವ ಹಸಿರು ಬಳ್ಳಿಗಳು ಕಟ್ಟಡಕ್ಕೆ ಸುಂದರ ನೋಟ ನೀಡಿದೆ. ಭೋಗನಂದಿಕೇಶ್ವರ ದೇವಸ್ಥಾನದಲ್ಲಿ ಫೋಟೋಶೂಟ್. ದೇವಸ್ಥಾನದಲ್ಲಿ ಫೋಟೋಶೂಟ್ ಮಾಡಲು ಬಯಸುತ್ತಿದ್ರೆ ಭೋಗನಂದೀಶ್ವರ ದೇವಸ್ಥಾನ ಉತ್ತಮ ಆಯ್ಕೆಯಾಗಿದೆ. ಪರಿಣಿತ ಛಾಯಾಗ್ರಾಹಕರಿಂದ ಫೋಟೋಗಳನ್ನು ತೆಗೆದುಕೊಳ್ಳುತ್ತಿದ್ರೆ ಯಾವ ಸ್ಥಳವು ಆಯ್ಕೆ ಮಾಡಿಕೊಂಡಿದ್ದೀರಿ ಎನ್ನುವುದು ಅಷ್ಟೇ ಮುಖ್ಯವಾಗುತ್ತದೆ. ಶಿವನಿಗೆ ಅರ್ಪಿತವಾದ ಹಿಂದೂ ದೇವಾಲಯ ಇದಾಗಿದ್ದು ಇಲ್ಲಿ ನಿಮ್ಮ ಮದುವೆಯ ಪೂರ್ವ ಫೋಟೋಶೂಟ್ ಮಾಡಿಸಬಹುದು. ಭೋಗನಂದಿಕೇಶ್ವರ ದೇವಾಲಯವು ಕರ್ನಾಟಕದ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟದ ಬುಡದಲ್ಲಿದೆ. ಇನ್ನು ನಂದಿ ಗ್ರಾಮದ ಆವೃತ್ತದಲ್ಲಿರುವ ಶಿವನ ದೇವಾಲಯ ಇದು. ಸಂಕೀರ್ಣದಲ್ಲಿ ಇರುವ ಕರ್ನಾಟಕದ ಅತ್ಯಂತ ಹಳೆಯ ದೇವಾಲಯಗಳ ಪಟ್ಟಿಯಲ್ಲಿ ಇದು ಒಂದು ಎಂದು ಗುರುತಿಸಲಾಗಿದೆ. 9ನೇ ಶತಮಾನದಲ್ಲಿಯೇ ನಿರ್ಮಾಣಗೊಂಡ ಈ ದೇವಾಲಯವು ನೊಳಂಬ ರಾಜವಂಶರ ಕಾಲದ್ದು. ರಾಷ್ಟ್ರಕೂಟರ ದೊರೆ ಮೂರನೇ ಗೋವಿಂದ ಅವರ ಶಿಲಾಶಾಸನದಲ್ಲಿ ಉಲ್ಲೇಖ ಇರುವುದನ್ನ ಕಾಣಬಹುದು.
ಈ ದೇಗುಲವು ಒಂದು ಕಪ್ಪು ಕಲ್ಲಿನ ಕಂಬಗಳಿಂದ ಕೂಡಿದೆ. ಹೊಯ್ಸಳರ ವಾಸ್ತುಶಿಲ್ಪಗಳಿಂದ ಕೂಡಿದೆ. ದೇಗುಲದ ಹೊರಗೋಡೆಗಳ ಮೇಲೆ ಪೈಲ್ಸ್ಟರ್ ಆಕೃತಿಯಿಂದ ಕೂಡಿದೆ. ಅರುಣಾಚಲೇಶ್ವರ ದೇಗುಲ ದಕ್ಷಿಣ ಗೋಡೆಯ ಮೇಲೆ ಶಿವನು ನೃತ್ಯ ಮಾಡುತ್ತಿರುವ ಚಿತ್ರಗಳನ್ನ ಕೆತ್ತಲಾಗಿದೆ. ಇನ್ನು ಋಷಿ ಮುನಿಗಳು ಮೆರವಣಿಗೆ ಹೊರಟಿರೋದ್ರ ಚಿತ್ರವನ್ನೂ ಸಹ ಕೆತ್ತಲಾಗಿದೆ. ಪರಿಸರದ ಮಧ್ಯೆ ಫೋಟೋಶೂಟ್ ಚೆನ್ನ. ಪ್ರೇಮಿಗಳ ತಾಣವೆಂದೇ ಖ್ಯಾತಿ ಪಡೆದ ನಂದಿ ಬೆಟ್ಟ ಫೋಟೋಶೂಟ್ಗೆ ಹೇಳಿ ಮಾಡಿಸಿದ ಜಾಗ. ನಂದಿ ಬೆಟ್ಟಗಳ ಗುಹೆಗಳು ಮತ್ತು ಆಕರ್ಷಕ ಟಿಪ್ಪುವಿನ ಕೋಟೆಯಂತಹ ಹಿನ್ನೆಲೆಯಲ್ಲಿ ಪ್ರಕೃತಿಯ ಸೌಂದರ್ಯವು ಪ್ರೀ ವೆಡ್ಡಿಂಗ್ ಶೂಟ್ಗೆ ಹೇಳಿ ಮಾಡಿಸಿದ ಸ್ಥಳವಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ಕೂಷ್ಮಾಂಡ ಋಷಿಯು ಇಲ್ಲಿ ತಪಸ್ಸು ಮಾಡಿದ ಕಾರಣ ಇದನ್ನ ಕೂಷ್ಮಾಂಡಗಿರಿ ಎಂದು ಕರೆಯಲಾಗುತ್ತಿತ್ತು ಎನ್ನಲಾಗಿದೆ. ಇಲ್ಲಿ ಜೈನ್ ಮುನಿಗಳು ವಾಸವಾಗಿದ್ದರೆಂದು ಗೋಪಿನಾಥ ಬೆಟ್ಟದಲ್ಲಿ ಕೆತ್ತಿರುವ ಶಾಸನದಲ್ಲಿ ಉಲ್ಲೇಖವಿದೆ. ಇನ್ನು ಗಂಗರ ಆಳ್ವಿಕೆಯ ಸಮಯದಲ್ಲಿ ಸ್ಥಳೀಯ ಪಾಳೆಗಾರರು ಪ್ರಬಲರಾಗಿ ಬೆಟ್ಟದಲ್ಲಿ ತಮ್ಮ ಆಡಳಿತ ಸ್ಥಾಪಿಸಿದ್ದರು. 9ರಿಂದ 10ನೇ ಶತಮಾನದಲ್ಲಿ ರಾಷ್ಟ್ರಕೂಟರ ಸಾಮಂತರಾಗಿದ್ದ ಬಾಣ ವಂಶದವರು ಮತ್ತು ನೊಳಂಬ ಪಲ್ಲವರು ಸ್ಥಳೀಯ ಪಾಳೆಗಾರರ ಮೇಲೆ ಆಧಿಪತ್ಯ ಸ್ಥಾಪಿಸುತ್ತಾರೆ. ಬಾಣ ದೊರೆಗಳ ಅವಧಿಯಲ್ಲಿ ನಂದಿ ಗ್ರಾಮದಲ್ಲಿ ಶ್ರೀ ಭೋಗನಂದೀಶ್ವರ ದೇವಾಲಯವನ್ನ ನಿರ್ಮಿಸುತ್ತಾರೆ. ಇನ್ನು 11ನೇ ಶತಮಾನದ ಆರಂಭದಲ್ಲಿ ಚೋಳರು ಈ ಪ್ರದೇಶವನ್ನ ಆಕ್ರಮಿಸಿಕೊಂಡ ನಂತರ ಬೆಟ್ಟದ ಮೇಲೆ ನೆಲ್ಲಿಕಾಯಿ ಬಸವಣ್ಣನ ವಿಗ್ರಹವನ್ನ ಕೆತ್ತುತ್ತಾರೆ. ಶಿವನ ವಾಹನವಾದ ನಂದಿ ಹೆಸರಿನಲ್ಲಿ ಬೆಟ್ಟವನ್ನ ನಂದಿ ಬೆಟ್ಟ ಎಂದು ಕರೆಯುತ್ತಾರೆ. ಇದೇ ಅವಧಿಯಲ್ಲಿ ಬೆಟ್ಟದ ಮೇಲೆ ಶ್ರೀ ಯೋಗನಂದೀಶ್ವರ ದೇವಾಲಯವನ್ನ ನಿರ್ಮಿಸುತ್ತಾರೆ. ಮಾರುಕಟ್ಟೆಯಲ್ಲಿ ಬ್ಲ್ಯಾಕ್ ಅಂಡ್ ವೈಟ್ ಸಿನಿಮಾ ರೀತಿ ಶೂಟ್ ಚೆನ್ನ. ಎಲ್ಲಿ ನೋಡಿದರೂ ಹೂಗಳದ್ದೇ ರಾಶಿ. ಇದು ಫೋಟೋಶೂಟ್ಗೆ ಅತ್ಯುತ್ತಮ ಸ್ಥಳವಾಗಿದೆ. 1928ರಲ್ಲಿ ಕೆಆರ್ ಮಾರುಕಟ್ಟೆ ಸ್ಥಾಪಿಸಲಾಯಿತು. ಮಾರುಕಟ್ಟೆಯ ಸ್ಥಳವು ನೀರಿನ ಟ್ಯಾಂಕ್ ಮತ್ತು 18ನೇ ಶತಮಾನದಲ್ಲಿ ಆಂಗ್ಲೋ ಮೈಸೂರು ವಾರ್ಸ್ ಸಮಯದಲ್ಲಿ ಯುದ್ಧ ಭೂಮಿಯಾಗಿತ್ತು. ಬ್ರಿಟಿಷ್ ಯುಗದಿಂದ ಎರಡು ಕಟ್ಟಡಗಳು ಮಾರುಕಟ್ಟೆ ಪ್ರದೇಶದ ಮುಂಭಾಗ ಮತ್ತು ಹಿಂಭಾಗದಲ್ಲಿ ಉಳಿದಿವೆ. ಇನ್ನು 3 ಮಹಡಿ ಕಟ್ಟಡವನ್ನ 1990ರ ದಶಕದಲ್ಲಿ ಎರಡು ಹಳೆಯ ಕಟ್ಟಡಗಳ ನಡುವೆ ಮಾರಾಟಗಾರರಿಗೆ ಮತ್ತು ಗ್ರಾಹಕರಿಗೆ ಉತ್ತಮ ಸೌಲಭ್ಯ ಕಲ್ಪಿಸಲಾಯಿತು. ಇಲ್ಲಿ ಪ್ರತಿದಿನ ಮುಂಜಾನೆಯ ವೇಳೆ ತಾಜಾ ಹೂವುಗಳನ್ನ ಮಾರಾಟ ಮಾಡಲಾಗುತ್ತದೆ. ಈ ದೃಶ್ಯವು ನಿಮ್ಮ ಫೋಟೋಶೂಟ್ನ ಅಂದವನ್ನ ಹೆಚ್ಚಿಸುತ್ತದೆ. ಹೂವುಗಳ ರಾಶಿ ನಡುವೆ ಏನನ್ನಾದ್ರೂ ಕೊಳ್ಳುವ ಗೆಟಪ್ನಲ್ಲಿ ಫೋಟೋಶೂಟ್ ಮಾಡಿಸಿದ್ರೆ ಸಿನಿಮಾ ರೀತಿ ಭಾವವೂ ಕಾಡುತ್ತದೆ. ಸಂಗಾತಿಗಳಿಬ್ಬರು ಕೈಕೈ ಹಿಡಿದು ಜೋಪಾನ ಮಾಡುತ್ತಾ ಬ್ಲ್ಯಾಕ್ ಅಂಡ್ ವೈಟ್ ಬಣ್ಣದಲ್ಲಿ ಫೋಟೋಶೂಟ್ ಮಾಡಿಸಿದ್ರಂತೂ ಅದ್ಭುತವಾಗಿ ಇರಲಿದೆ. ಗುಹಾಂತರ ರೆಸಾರ್ಟ್ನಲ್ಲಿ ಫೋಟೋಶೂಟ್. ಬೆಂಗಳೂರಿನಲ್ಲಿರುವ ಗುಹಾಂತರ ರೆಸಾರ್ಟ್ ಫೋಟೋಶೂಟ್ಗೆ ಹೇಳಿ ಮಾಡಿಸಿದ ತಾಣ. ಮರದ ಸೇತುವೆಗಳು, ಸರೋವರವು ಫೋಟೋಶೂಟ್ಗೆ ಉತ್ತಮ ಬ್ಯಾಕ್ಗ್ರೌಂಡ್ ಅನ್ನ ಒದಗಿಸುತ್ತದೆ. ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸಿಕೊಳ್ಳಲು ಬಯಸಿದ್ರೆ ಇಲ್ಲಿ ಆಕರ್ಷಕ ಸೆಟ್ಟಿಂಗ್ಗಳನ್ನ ಕಾಣಬಹುದು. ನೃತ್ಯ ಗ್ರಾಮದಲ್ಲಿ ಫೋಟೋಶೂಟ್ ಚೆನ್ನ.
ನಾಟ್ಯಕ್ಕೆ ಮೀಸಲಾದ ಈ ಗ್ರಾಮ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ. ಬೆಂಗಳೂರಿನಿಂದ 38 ಕಿಲೋಮೀಟರ್ ದೂರದಲ್ಲಿರುವ ಈ ಗ್ರಾಮವು ಪ್ರಸಿದ್ಧ ಒಡಿಶಾ ನೃತ್ಯಗಾರ್ತಿಯಾದ ಪ್ರತಿಮಾ ಬೇಡಿಯ ಪರಿಕಲ್ಪನೆಯಾಗಿದೆ. ಆಕೆಯ ನಾಟ್ಯಕ್ಕಾಗಿಯೇ ಮೀಸಲಾದ ಒಂದು ಹಳೆಯ ಗುರುಕುಲ ಮಾದರಿಯ ಗ್ರಾಮವನ್ನ ನಿರ್ಮಿಸಬೇಕು ಎಂಬ ಆಲೋಚನೆಯೇ ಸಾಕಾರವಾಗಿ ಈ ಗ್ರಾಮ ಜನ್ಮ ತಾಳಿತು. ಈ ಗ್ರಾಮದ ವಿನ್ಯಾಸವನ್ನ ಸುಪ್ರಸಿದ್ಧ ವಾಸ್ತುಶಿಲ್ಪಿಯಾದ ಗೆರಾಡ್ರಾ ಕ್ಯುಂಚರವರು ರಚಿಸಿದ್ರು. ನೀವೇನಾದ್ರೂ ನಾಟ್ಯ ಪ್ರಿಯರಾಗಿದ್ರೆ ಇಲ್ಲಿ ಫೋಟೋಶೂಟ್ ಮಾಡಿಸೋಕೆ ಒಳ್ಳೆ ಸ್ಥಳ. ಇನ್ನು ಕಬ್ಬನ್ ಪಾರ್ಕ್, ರಾಮನಗರದ ದೊಡ್ಡ ಬಂಡೆ, ಸಾವನದುರ್ಗ ಬೆಟ್ಟ, ಜಾನಪದ ಲೋಕ, ಹತ್ತಿರದಲ್ಲೇ ಇರುವ ಭರಚುಕ್ಕಿ, ಗಗನಚುಕ್ಕಿ ಜಲಪಾತದ ಬಳಿಯೂ ಫೋಟೋಶೂಟ್ ಕ್ಲಾಸಿಕ್ ಲುಕ್ ನೀಡಲಿದೆ. ಒಟ್ಟಾರೆಯಾಗಿ ಫೋಟೋಶೂಟ್ಗಾಗಿ ಹೆಚ್ಚು ಹಣ ವೆಚ್ಚ ಮಾಡೋ ಬದಲಾಗಿ ಸಿಂಪಲ್ ಆಗಿ ಲಕ್ಸುರಿ ಫೋಟೋಶೂಟ್ ಮಾಡಿಸಿ ಹಣ ಉಳಿತಾಯ ಮಾಡುವಂತಾಗಲಿ ಅನ್ನೋದು ನಮ್ಮ ಆಶಯ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.